ಹಾಯ್ ಹಲೋ ನಮಸ್ತೆ, welcome to my channel. ಭಾನುವಾರ ನಮ್ಮ ಚಿಕ್ಕಪ್ಪನ ಮಗಳದು ಮದುವೆ ಇತ್ತು, ಅದಕ್ಕೇ ಬೆಳಗಿನ ಜಾವನೇ ಎಲ್ಲರೂ ಹೊರಟಿದ್ದೀವಿ. ನಾವು ಹೊರಡೋ ಟೈಮಲ್ಲಿ ಇನ್ನೂ ಆರು ಗಂಟೆ ಆರು ಕಾಲಾಗಿತ್ತು. ಎಲ್ಲ ಹೊಸಕೋಟೆಯಲ್ಲಿ ಮದುವೆ ಇರೋದು, ಅದಕ್ಕೇ ಬೇಗ ಹೊರಟಿದ್ದೀವಿ. ಅಲ್ಲಿಗೆ ಹೋಗೋಕ್ಕೆ ಒಂದೂವರೆ ಅವರ್ ಎರಡು ಅವರ್ ಆದರೂ ಬೇಕು ಭಾನುವಾರ ಟ್ರಾಫಿಕ್ ಇದ್ದರೆ. ಹೋಗೋ ದಾರೀಲಿ ವಿಧಾನಸೌಧ ಅದ್ರ ಹತ್ರನೇ ಹೋಯ್ತಿದ್ವಿ ಕಡೆ ಆ ಸೈಡಲ್ಲೇ. ಅದಕ್ಕೇ ನನ್ನ ಮಗಳು ನಿಲ್ಸಪ್ಪ ಫೋಟೋ ತಕ್ಕೊಳ್ಳೋಣ ಅಂದ್ಲು. ಅದಕ್ಕೆ ಅಂದ್ಬಿಟ್ಟು ನಿಲ್ಲಿಸಿ ಎಲ್ಲರೂ ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡು ಹೋಗ್ತಾಯಿದ್ದೀವಿ. ವಿರಾಟ್ ಕೊಹ್ಲಿ ಬಂದಾಗ ಗಲಾಟೆ ಆಗಿತ್ತಲ್ವ, ಅದೆಲ್ಲ ನೋಡಿ ಬ್ಯಾರಿಕೇಡ್ರೆಲ್ಲ ಮುರಿದೋಗಿದೆ, ಅದೆಲ್ಲ ಹಾಗಾಗೇ ಇದೆ. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ವಿಧಾನಸೌಧದ ಮುಂದೆ ಬೆಳಗಿನ ಜಾವ. ಯಾ ಅಷ್ಟು ಟ್ರಾಫಿಕ್ ಇರಲಿಲ್ಲ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಮದುವೆ ಮನೆ ಹತ್ರ ಬಂದ್ವಿ. ನೋಡಿ ಬರೋಷ್ಟರಲ್ಲಿ ನಾವು ಬರೋಷ್ಟ್ರಲ್ಲಿ ಆಗಲೇ ಎಂಟೂವರೆ ಅಷ್ಟು ಏನೋ ಟೈಮ್ ಆಗಿತ್ತು. ನಮ್ಮ ಮಾವ ನನ್ನನ್ನು ರೇಗಿಸ್ತಾಯಿದ್ರು, ಎಲ್ಲಿ ವಿಡಿಯೋ ಮಾಡ್ತಾವಳೆ ಅಂತ. ನೋಡಿ ಇವರೇ ನಮ್ಮ ಚಿಕ್ಕಮ್ಮನ, ಇವರೇ ನಮ್ಮ ಚಿಕ್ಕಮ್ಮ, ಇವರು ನಮ್ಮ ಚಿಕ್ಕಪ್ಪನ ಮಗಳು, ಇವರೇ ಹುಡುಗಿ ಅಮ್ಮ, ಇವರೇ ನಮಗೆ ಚಿಕ್ಕಮ್ಮ ಆಗಬೇಕು. ನಮ್ಮ ಮನೆಯವರು ರೇಗಿಸ್ತವ್ರೆ, ಯಾಕಂದರೆ ಇವರು ವಿಜಯನಗರದಲ್ಲೇ ಅವಾಗೆಲ್ಲ ಇದ್ದಿತ್ತು. ಅದಕ್ಕೇ ಇವರು ನಮ್ಮ ಫ್ರೆಂಡು, ಇವರು ನಮ್ಮ ತಮ್ಮ ಹೆಂಡ್ತಿ, ನಮ್ಮ ಅಕ್ಕ. ನೋಡಿ ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮಂದಿರು, ನಮ್ಮ ಚಿಕ್ಕಮ್ಮಂದಿರ ಮಕ್ಕಳು, ನಾವು ಎಲ್ಲರೂ ಸೇರಿಕೊಂಡು ಫೋಟೋ ಹಿಡಿಸ್ಕೊತಾ ಇದ್ದೀವಿ. ಹಾಗೆ ಒಂದು ಟಿಕ್ ಟಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ, ಆದರೆ ಆಗಲಿಲ್ಲ, ಸರಿಯಾಗಿ ಮಾಡಲಿಲ್ಲ. ಫೋಟೋ ಎಲ್ಲ ತೆಗೆಸ್ಕೊಂಡು ಹಾಗೆ ರೇಗಿಸ್ಕೊಂಡು ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಎಲ್ಲರ ಜೊತೆನೂ ನಗಾಡ್ಕೊಂಡು ನಾವು ಎಲ್ಲ ಧಾರೆ ಒಯ್ದು. ಇವನು ನನ್ನ ಕ್ಲಾಸ್ಮೇಟು, ನಮ್ಮ ದೊಡ್ಡಪ್ಪನ ಮಗನೇ, ಆದರೆ ನಾನು ಫ್ರೆಂಡ್ಸ್ ಥರ ಮಾತಾಡಿಸ್ತೀನಿ. ನಾವು ಊಟಕ್ಕೆ ಬಂದ್ವಿ, ಊಟ ಮಾತ್ರ ಸೂಪರಾಗಿತ್ತು, ಚೆನ್ನಾಗಿ ಮಾಡಿಸಿದ್ರು ಊಟ ಎಲ್ಲ. ಇನ್ನು ಇಲ್ಲಿ ನೋಡಿ ಒಂದು ಎಮ್ಮೆದೆ ಕೊಂಬು ಎಷ್ಟೆಷ್ಟು ಉದ್ದ ಐತೆ ಗೊತ್ತಾ. ಬ್ರಹ್ಮಕಮಲ ಅಲ್ಲ ನೀಲ ಇದು,
ಇನ್ನೇನಿದು ಶಿವಲಿಂಗ ಅನ್ಸ್ತೈತೆ.
ಶಿವಲಿಂಗನ?
ಹ್ಞೂ.
ಚೆನ್ನಾಯ್ತಲ್ಲ
ಅಪ್ಪ.
ನೇಚರ್ ನೋಡಿ ಎಷ್ಟು ಚೆನ್ನಾಯ್ತಲ್ಲ. ಚಿಕ್ಕಪ್ಪರು ಮಗಳದ್ದು ಮದುವೆ ಇತ್ತು, ಬಂದಿದ್ವಿ. ಇಲ್ಲಿ ಹಿಂದೆ ನೋಡಿ ಬ್ಯೂಟಿಫುಲ್ ಆಗಿದೆ ಕೆರೆ ಮಾತ್ರ, ಎಷ್ಟು ಚೆನ್ನಾಗೈತೆ, ಸಕ್ಕದಾಗಿ ಕಾಣಿಸ್ತಾ ಇದೆ ವೆದರ್ ಮಾತ್ರ. ಇಲ್ಲಿ ನಾನು ನಮ್ಮ ಯಜಮಾನ್ರೆಲ್ಲ ಸಖತ್ ಟಿಕ್ ಟಾಕ್ ಮಾಡಿದ್ವಿ, ನನ್ನ ಮಗಳು ಎಲ್ಲರೂ. ಇಲ್ಲೊಂದು ಹೂವು ಐತೆ ಮರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲಿ ದೊಡ್ಡದಾಗೈತೆ.
ಹೂವು ಎಲ್ಲ ರೀ ಅದು ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಕ್ಕದಾಗಿ ಕಾಣಿಸ್ತೈತೆ ಹೂವು. ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಕೆರೆ. ಸ್ವಲ್ಪ ರೀಲ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ಚೌಟ್ರಿ ಒಳಗಡೆ ಬಂದು ರಿಲೇಷನ್ ಅವ್ರ ಹತ್ರ ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಇದು ಮದುವೆ ಯಾರ್ದು ಅಂದರೆ ನಮ್ಮೂರು ರಾಜಗಡದವರೇ, ನಮ್ಮ ಚಿಕ್ಕಪ್ಪ ಅವ್ರ ಮಗಳದ್ದು ಮದುವೆ.
ಇಲ್ಲಿ ಲಾಸ್ಟಲ್ಲಿ ಗಂಡಿನ ಕಡೆಯವರು ಹೊಸ್ಗೆ ಹಾಕೋತಾರಲ್ವ, ಹೊಸ್ಗೆ ಎಲ್ಲ ಮುಗಿಸ್ಕೊಂಡು ನಾನು ತಟ್ಟೆ ಎಲ್ಲ ಮುಟ್ಟಿಸಿ ಹಾಗೆ ಎಲ್ಲರ ಹತ್ರನೂ ಸ್ವಲ್ಪ ಮಾತಾಡಿಕೊಂಡು ನಮ್ಮ ರಿಲೇಷನ್ನವ್ರ ಹತ್ರ ಇಲ್ಲಿ ಹೊಸ್ಗೆ ಹಾಕುವಾಗ ಹಾಡೆಲ್ಲ ಹಾಡ್ತಿದ್ದಾರೆ. ಹಾಗೆ ಮಾತಾಡ್ತಾ ನಮ್ಮ ಮನೆಯವರು ಹೊಸಕೋಟೆಲಿ ಒಂದು ಕಾಟೇರಮ್ಮನ ದೇವಸ್ಥಾನ ಐತೆ, ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ಎಲ್ಲರೂ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇನ್ನು ಹೊಸಕೋಟೆ ಮೇಯ್ನ್ ರೋಡಿಂದ ಇಲ್ಲಿ ಒಳಗಡೆ ಐದು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಆಟೋ ಸ್ಟ್ಯಾಂಡು, ಇಲ್ಲಿ ಬಸ್ ಬೇಕಾದರೆ ಇಳಿದ್ಬಿಟ್ಟು ಒಳಗಡೆ ಬರ್ಬೋದು. ಡೈರೆಕ್ಟು ಬಸ್ಸು ಅಲ್ಲಿದೆ. ಇಲ್ಲಿ ಹೋಗ್ತಾ ದಾರಿಲಿ ಎಷ್ಟು ದೊಡ್ಡ ಕೆರೆ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಆಟಾಡಕ್ಕೆ ಮೊಸಳೈತೆ ಮೊಸಳೈತೆ ಅಂತ ರೇಗಿಸ್ತವ್ರೆ.
ಇದು ಕಾಟೇರಮ್ಮನ ದೇವಸ್ಥಾನ ದಾರಿ. ಇದೆಲ್ಲ ಕಲ್ ರೋಡು. ರೋಡ್ ರೆಡಿ ಮಾಡಿಲ್ಲ. ರೋಡ್ ರೆಡಿ ಮಾಡ್ಬೇಕಂತ ಸುಮಾರು ವರ್ಷದಿಂದ ಕಾಯ್ತವ್ರೆ.
ಇದೆಲ್ಲ ನೀಲಗಿರಿ ತೋಪು. ಎಲ್ಲ ಜನ ಎಲ್ಲ ಒಬ್ಬೊಬ್ರೆ ಹೋಗಿ ಬರ್ತಾವ್ರೆ ಟೂ ವೀಲರಲ್ಲಿ.
ಭಾನುವಾರ.
ಓ ಜನ ಅವರೇ, ಎಷ್ಟೊಂದು ಜನ. ಇಲ್ಲಿ ದೇವಸ್ಥಾನದ ಹತ್ರ ಬಂದಮೇಲೆ ನಮ್ಮ ಚಿಕ್ಕಪ್ಪವ್ರ ತಂಗಿ ಗಂಡ ಇಲ್ಲೇ ನೋಡಿ ಅವರೇ ಅಂಗಡಿ ಇಟ್ಕೊಂಡಿದ್ದಾರೆ, ಕಬ್ಬಿನ ಅಂಗಡಿ. ಇಲ್ಲಿ ಅವರು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಕರೆದು ಜ್ಯೂಸ್ ಎಲ್ಲ ಮಾಡಿಕೊಟ್ರು. ರಾಜಗಡ್ದಾರಲ್ವ ನೀವು ಅಂತ ಕರೆದು ಮಾತಾಡ್ಸಿದ್ರು, ಖುಷಿ ಆಯಿತು ನಮಗೆ. ಇಲ್ಲಿ ಈ ಥರ ಎಲ್ಲಾದರೂ ದೂರ ಹೋದಾಗ ನಮಗೆ ಪರಿಚಯ ಇರೋರು ಮಾತಾಡ್ಸಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನನ್ನ ಮಗ ನೋಡಿ ಅದು ಆಡಿಸ್ಬೇಕು ಅಂತ ಹೆಂಗಾಡ್ತಾವನೆ.
ಸ್ವಾಮಿ ಕೈ ಮುಗಿಯುವಂತೆ ಬರ ಸ್ವಾಮಿಗೆ.
ಯಾಳು ಗೊಂಬೆನ ಕಳಿಸು, ಗೊಂಬೆನ ಆಡ್ಸು.
ಹೋಗು, ನಿನ್ ಜೊತೆ ಹೋಗು. ತಳಕ.
ನನ್ನ ಮಗ ನೋಡಿ ಹಾಗೂ ಹೀಗೂ ಆಟ ಮಾಡಿ ಹತ್ಕೊಂಡು ಸುರ್ಕೊಂಡು ಎರಡು ಆಟ ಆಡಿ ಆಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡೋದ. ಅಲ್ಲಿವರೆಗೂ ಅವ್ನು ಬಿಡಲೇ ಇಲ್ಲ. ಇನ್ನು ಆಡಿಸಿ ನಾವು ದೇವಸ್ಥಾನದ ಒಳಗಡೆ ಹೋಗಿ ಕಾಲು ಕೈ ಎಲ್ಲ ತೊಳ್ಕೊಂಡು ಒಳಗಡೆ ಹೋದ್ವಿ. ಇಲ್ಲಿ ಹೋಗ್ತಾನೆ ಎಂಟ್ರೆನ್ಸಲ್ಲಿ ಗಣೇಶ ಸಿಗುತ್ತೆ. ಅಲ್ಲಿ ಗರ್ಕೆ ಎಲ್ಲ ಮಾರ್ತಿದ್ದಾರೆ. ಅಲ್ಲಿ ಗರ್ಕೆ ತಗೊಂಡು ಹಾಗೆ ಗಣೇಶನಿಗೆ ಕೈ ಮುಕ್ಕೊಂಡು ಒಳಗಡೆ ಹೋದ್ವಿ. ಇಲ್ಲಿ ಒಂದು ಶೆಡ್ ಥರ ಇದೆ, ಶೆಡ್ಡು ಒಳಗಡೆಯಿಂದ ಬಿಡ್ತಾರೆ ಎಲ್ಲರನ್ನೂ. ಇವತ್ತು ಭಾನುವಾರ ಆಗಿರೋದ್ರಿಂದ ಎಷ್ಟು ಜನ ಇದ್ದರು ಗೊತ್ತಾ, ತುಂಬಾ ರಶ್ಶು. ಆದರೆ ಇಲ್ಲಿ ತುಂಬಾ ಖುಷಿ ಆಯಿತು ನನಗೆ, ಎಷ್ಟು ಜನ ಇದ್ದಾರೆ, ಎಷ್ಟು ಕಾಯಿ ಕಟ್ಟಿದ್ದಾರೆ, ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿದೆ ಮಾತ್ರ. ಎಷ್ಟು ಜನ ಗೊತ್ತಾ, ತುಂಬಾ ಜನ, ತುಂಬಾ ರಶ್ ಇತ್ತು. ಆದರೂ ಹೋಗಿ ಅಮ್ಮನ ದರ್ಶನ ಮಾಡಿಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು ನಮಗೆ.
ಇದೆಲ್ಲ ಹರಕೆ ಇದೆ. ಇದೆಲ್ಲ ಯಾರು ಹರಕೆ ಹೊತ್ತಿಸ್ಕೊಂಡು ಹಿಡಿತಾರೋ, ಹರಕೆ ಎತ್ತಿದಾದ್ಮೇಲೆ ಬೀಗ ಹಾಕ್ತಾರೆ ನೋಡಿ. ಕಾಟೇರಮ್ಮ ಪವರ್ಫುಲ್ಲು ಟೆಂಪಲ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ತುಂಬ ಪವರ್ಫುಲ್ ಟೆಂಪಲ್ ನೋಡಿ. ನೋಡಿ, ದೀಪ, ತೆಂಗಿನಕಾಯಿ ಎಲ್ಲ ಟೆಂಪಲ್ಲು. ಹ್ಮ್ ಇದು ಹರಕೆ, ಹರಕೆ ಕಾಯಿಗಳು ಕಟ್ತಾರೆ ಈ ಅಮ್ಮನಿಗೆ. ಹರಕೆ ಇದು ಮಾಡೋರು ನೋಡಿ, ಬೀಗ ಕಟ್ತಾರೆ ಹರಕೆಗೆ. ಹರಕೆ ಬೀಗ ಎಲ್ಲ ಕಟ್ತಾರೆ ನೋಡ್ಕೊಳ್ಳಿ. ಕಡೆ ಎಲ್ಲ ಹೊಡಿತಾರೆ ಇಲ್ಲಿ ಕಾಟೇರಮ್ಮನಿಗೆ. ಕಡೆ ಹೊಡೋದು ಇವರೇ ನೋಡಿ. ದರ್ಶನಕ್ಕೆ ಈ ಥರ ಕಾಯ್ತಾ ಇದ್ದಾರೆ ನೋಡಿ ದರ್ಶನಕ್ಕೆ. ಅಲ್ಲ ನೋಡಿ, ಕಾಯಿಗೆ ಇನ್ನೂರು ರೂಪಾಯಿ, ದರ್ಶನಕ್ಕೆ ಐವ ಐವತ್ತು ರೂಪಾಯಿ ಅಂತೆ ಬೋರ್ಡ್ ಹಾಕಿದ್ದಾರೆ ನೋಡಿ. ನೋಡಿ, ಇದು ಕಾಯಿ ಹರಕೆ ಕಟ್ಟಿದ್ದಾರಲ್ಲ, ಈ ಕಡೆ ಬಮ್ಮ. ಹರಕೆ ಕಟ್ಟಿದಾರಲ್ಲ ನಮ್ಮಲ್ಲಿ, ಹರಕೆ ಕಟ್ಟಿರೋ ಕಾಯಿಗಳು ನೋಡಿ. ಹರಕೆಗೆ ಕಾಯಿ ಕಟ್ಕೊಂಡು ಹೋಯ್ತಾವ್ರೆ ಎಲ್ಲ ಜನಗಳು. ಅದೇ ಯಾರೇ ಮಠ ಮಠ ಮಾಡಿ ಕಾಯಿ, ಬರೀ ಕಾಯಿ ಕಟ್ಟಿರೋದೆ, ಹರಕೆ ಕಾಯಿಗಳು ಎಷ್ಟು ಕಟ್ಟಿದ್ದಾರೆ ಅಂದರೆ ಹಾಗೆ
ಎಲ್ಲಪ್ಪ ಇಲ್ವಾ?
ಹರಕೆ ದೇವರುಗಳು
ದೇವ್ರು ಕಾಣಿಸ್ತಾ ಇಲ್ಲ.
ಎಷ್ಟಿದೆ ಹರಕೆ, ಹರಕೆ ಕಾಯಿಗಳು. ನೋಡಿ, ಹರಕೆ ಕಟ್ಟಿರೋ ಕಾಟೇರಮ್ಮನಿಗೆ ಮುನೇಶ್ವರ, ಕಾಟೇರಮ್ಮ ಇಬ್ಬರು ಇದ್ದಾರೆ ನೋಡಿ.
ಇಲ್ಲಿ
ನೋಡಿ ಹೆಂಗೆ ದೇವಸ್ಥಾನ ಆ ಥರ ಕಟ್ಟಿದ್ದಾರೆ ಅಂದ್ರೆ ಇಲ್ಲಿ ಒಬ್ರು ಚಾಲನೆ ಬಂದವ್ರೆ, ಯಾರು ಅಂತ ಗೊತ್ತಿಲ್ಲ ಇದು ಯಾವ ಚಾನಲ್ ಅಂತ.
ಮೇಲ್ಮೇಲೆ
ಕಾಟೇರಮ್ಮನ ದೇವಸ್ಥಾನದ ಹತ್ರ ಟಿ ವಿ ಚಾನಲ್. ಎಲ್ಲ ಕಡೆಯಿಂದ ಬರ್ತಾರೆ. ತುಂಬ ಪವರ್ಫುಲ್ ದೇವರು ಅಮ್ಮ. ಏನೇ ಹೇಳಿದ್ರು ಹರಕೆ ಎಲ್ಲ ಸಕ್ಸಸ್ ಆಗ್ತದೆ. ನಾವಿದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮ್ ಬರೋಕ್ಕೆ ಈ ಜನ, ಈ ಥರ ಜನ ಎಲ್ಲೂ ನೋಡೇ ಇಲ್ಲ. ಈ ಕಾಯಿ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ರು, ಯೂಟ್ಯೂಬಲ್ಲಿ ಅಲ್ಲಿ ಬರ್ತಾ ಇದ್ರು. ಇವಾಗ ರಿಯಲ್ ಆಗಿ ಬಂದಿರೋ ನೋಡ್ತಿರೋದಕ್ಕೆ ತುಂಬ ಖುಷಿ ಆಯಿತು, ತುಂಬ ಆನಂದ ಆಯಿತು, ಸಮಾಧಾನ ಆಯಿತು. ಕ್ವಶನ್ ಕೇಳ್ರಿ.
ಒಂದೇ ಸಲ ಬಂದಾಗ ನಿಮ್ಗೆ ಏನು ಅನ್ನಿಸ್ತಾ ಇದೆ ಮನಸ್ಸಲ್ಲಿ?
ನನ್ಗೆ ಇವಾಗ ಮನಸ್ಸಲ್ಲಿ ದೇವಸ್ಥಾನಕ್ಕೆ ಬಂದಾದ್ಮೇಲೆ ಪದೇ ಪದೇ ಬರಬೇಕು ಅಂತ ಅನಿಸ್ತಾ ಇದೆ.
ನೀವು ಗುರುಗಳನ್ನ ಮೀಟ್ ಮಾಡಿ ಕಾಯಿ ಕಟ್ಟಿದ್ರ?
ಕಾಯಿ ಇನ್ನ ಕಟ್ಟಿಲ್ಲ. ಒಂದೇನೋ ಸಕ್ಸಸ್ ಆಯ್ತು ಅಂದ್ರೆ ನೆಕ್ಸ್ಟ್ ಕಾಯಿ ಕಟ್ಟೋಣ ಅಂತ ಇದು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ ಬಂದಿರೋದು, ನೆಕ್ಸ್ಟ್ ಟೈಮ್ ಆಯ್ತಂದ್ಮೇಲೆ ಬಂದು ಕಾಯಿ ಮೊಬೈಲ್ ಕೊಡು, ಜನ ಕೊಡ್ತಾರೆ.
ನಾವು ಬಂದಿತ್ತು ಮದುವೆಗೆ ಅಂತ, ಅಮ್ಮನ ದರ್ಶನ ಮಾಡಬೇಕು ಅಂತ ಅದೃಷ್ಟ ಇತ್ತೇನೋ, ಅದಕ್ಕೆ ಬಂದ್ವಿ. ಇಲ್ಲಿ ಅಮ್ಮನ ಶಕ್ತಿ ಪೀಠ ಅಂತಲೂ ಕರೀತಾರೆ, ಹಾಗೆ ಕಾಳಿಕಾ ದೇವಿನೋ ಅಂತ ಕರೀತಾರೆ, ಕಾಟೇರಮ್ಮ ದೇವಿನೋ ಅಂತ ಕರೀತಾರೆ. ನಾವು ನಮ್ಮ ಯಜಮಾನ್ರು ಹೋದ್ಸಲಿ ಬಂದಾಗ ಬಾಡಿಗೆ ಬಂದಿದ್ರಂತೆ, ಅದಕ್ಕೇ ಈ ಸಲ ನಮ್ಗೆ ಹತ್ರ ಐತೆ ಅಂದ್ಬಿಟ್ಟು ಕರ್ಕೊಂಡೋಗಿದ್ರು. ತುಂಬಾ ಚೆನ್ನಾಗಿ ದರ್ಶನ ಆಯಿತು ಅಮ್ಮಂದು, ತುಂಬ ನೋಡಿ ತುಂಬಾ ಖುಷಿ ಆಯಿತು. ಇನ್ನೆಲ್ಲ ಸ್ವಲ್ಪ ಇಲ್ಲೆಲ್ಲ ಐಟಮ್ ಎಲ್ಲ ತಗೊಂಡು, ಒಂದು ಸ್ವಲ್ಪ ಕಡಲೆಪುರಿ ಎಲ್ಲ ತಗೊಂಡು, ಈ ದೇವಸ್ಥಾನದ ಹತ್ರ ಊಟದ ವ್ಯವಸ್ಥೆನೂ ಇತ್ತು. ಇಲ್ಲೂ ಖಾರ ಪೊಂಗಲ್ ಹಾಕಿದ್ರು, ಅಲ್ಲಿ ಊಟ ಮಾಡಿಕೊಂಡು ಇಲ್ಲಿ ಮಾ ಬರೋ ದಾರಿಲಿ ಮಾವಿನ ತೋಪಿತ್ತು, ಮಾವಿನ ಹಣ್ಣು ತೊಗೊಂಡು ಮನೆಗೆ ಬಂದ್ವಿ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ನ ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.